ನಮಸ್ಕಾರ ಸ್ನೇಹಿತರೆ. ಸೊ ನಾವಿವತ್ತು ನಮ್ಮ ಒಂದು ಕುಣಿಗಲ್ ನಗರದ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ರಂಗಸ್ವಾಮಿ ಬೆಟ್ಟ ಅಂತ ಇದೆ. ಸೊ ಆ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇದು ಒಂದು ಪಾರ್ಕಿಂಗು. ಅಲ್ಲಿಂದ ನೋಡಿ ನಾನು ಆಟೋ ಹತ್ತಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನದ ಹತ್ರ ಬರ್ತಾ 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 ಆ ದೇವಸ್ಥಾನ ಅಕ್ಕಪಕ್ಕ ಇರ್ತಕ್ಕಂಥ ಕಾಡು, ಆ ಮರ ಗಿಡ ಸೊ ನಮ್ಮನ್ನು ಕೈ ಬೀಸಿ ಕರೆದಂಥ ಒಂದು ಅನುಭವ ಆಗುತ್ತೆ. ಹಾಗೆ ಅಕ್ಕಪಕ್ಕದಲ್ಲಿ ಒಂದು ಒಂದು ಏನು ಆ ಒಂದು ದೇವಸ್ಥಾನದ ಒಂದು ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಚಿಕ್ಕ ಚಿಕ್ಕದಾದಂಥ ಒಂದು ಕುಟೀರದ ವ್ಯವಸ್ಥೆ, ಹಾಗೆ ಆ ಕಡೆ ಈ ಕಡೆ ಎಣ್ಣೆ ಕುಡಿದು ತೂರಾಡ್ತಾ ಇರ್ತಕ್ಕಂಥ ಮನುಷ್ಯರ ಒಂದು ಸಂಪರ್ಕ. ಸೊ ನೋಡಿದ್ರೆ ಯಾವುದೋ ಒಂದು ತುಂಬ ನೋಡಿ, ಇದು ಮುಖ್ಯ ದ್ವಾರ ಬೆಟ್ಟಕ್ಕೆ. ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಹೋಗ್ಬೇಕು. ಆ ಕಡೆ ಪಕ್ಕದಲ್ಲಿ ಬಸ್ಗಳು ಸಹ ಗಾಡಿಗಳು ಸಹ ಹೋಗೋದಕ್ಕೆ ವ್ಯವಸ್ಥೆ ಇದೆ. ಸೊ ನಾನು ಇದನ್ನ ಮೆಟ್ಟಲನ್ನು ಏರ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಸೊ ಮೊದಲನೇದಾಗಿ ಇಲ್ಲಿ ಒಂದು ಮಂಗಳಾರತಿ ಮಾಡಿದ್ರು. ಸೊ ತೀರ್ಥ ತಗೊಂಡೆ. ಹಾಗೆ ನಾಮವನ್ನು ಸಹ ಇಟ್ಟರು ಈ ಹುಡುಗರು. ಸೊ ನಾಮ ಇಡಿಸ್ಕೊಂಡು ಸೊ ಇಲ್ಲಿಂದ ನಾನು ಮುಂದಿನ ಒಂದು ಮೆಟ್ಟಲನ್ನು ಏರೋದಕ್ಕೆ ರೆಡಿಯಾದೆ. ಸೊ ಏರ್ತಾ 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 ಒಂದು ಶಕ್ತಿ ನಮಗೆ ಒಂದು ಆ ಒಂದು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಅನ್ನೋ ಒಂದು ಹುಮ್ಮಸ್ಸು ಶಕ್ತಿ ನನಗೆ ಎಲ್ಲೂ ಸಹ ನಿಲ್ಲೋದಕ್ಕೆ ಅವಕಾಶನೇ ಕೊಡಲಿಲ್ಲ. ನೋಡಿ, ಇದು ಹರಕೆ ಕಟ್ಟೋದು ಇದು. ಸೊ ದೇವಸ್ಥಾನಕ್ಕೆ ಏರ್ತಾ ಒಂದು ಏರೋಂಥ ಒಂದು ಜಾಗದಲ್ಲಿ ಆ ಕಡೆ ಈ ಕಡೆ ಕಂಬಿಗಳಿದೆ. ಕಂಬಿಗಳಿಗೆ ಈ ಒಂದು ಹರಕೆ ಅಂತ ಹೇಳ್ಬಿಟ್ಟು ಕಟ್ಬಿಟ್ಟು ಹೋಗ್ತಾರೆ. ನೋಡಿ, ಇದು ಬರುವಂಥ ಜಾಗ, ನಡ್ಕೊಂಡು ಹತ್ತಿ ಬರುವಂಥದ್ದು. ಸೊ ನೋಡಿ ಸ್ನೇಹಿತರೆ, ಇದು ಯಾವುದೇ ಬಿಸಿಲು ಆಗಲಿ ಮಳೆಗಾಲ ಆಗಲಿ ಯಾವುದೇ ಸಂದರ್ಭದಲ್ಲಿ ಒಂದು ಪಾದಚಾರಿಗಳಿಗೆ ಸಮಸ್ಯೆ ಆಗ್ದಂಗೆ ಇರಲಿ ಅನ್ನೋ ಕಾರಣಕ್ಕೆ ಮೇಲೆ ಒಂದು ಶೀಟಿನ ವ್ಯವಸ್ಥೆನೂ ಸಹ ಈ ಒಂದು ದೇವಸ್ಥಾನದ ವತಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ನೋಡಿ, ಈ ಪುಟ್ಟ ಮಗುನೂ ಸಹ ಅಲ್ಲಿಂದ ನಡ್ಕೊಂಡು ಹತ್ತಿದೆ. ಸೊ ನಾವು ಇನ್ನೇನು ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಸ್ಥಾನದ ಹತ್ರನೇ ಬಂದ್ಬಿಟ್ವಿ.
ನಮಗಂತೂ ಇದು ಹತ್ತುದಂಗೆ ಅನ್ನಿಸ್ಲೇ ಇಲ್ಲ. ನಾವು ಎಷ್ಟೆಷ್ಟೋ ಬೆಟ್ಟ ನೋಡಿದ್ದೀವಿ, ಯಾಕಂದರೆ ಸಿದ್ದರ ಬೆಟ್ಟ ನಮ್ಮೂರು ಪಕ್ಕದಲ್ಲೇ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಹೋಲಿಸ್ಕೊಂಡ್ರೆ ಇದು ಏನೇನೂ ಅಲ್ಲ. ಆದರೂ ಆ ಒಂದು ಇದಕ್ಕೆ ಅದು ತಕ್ಕನಾಗಿದೆ. ಸೊ ನೋಡಿ, ಬನ್ನಿ, ಮೊದಲನೇದಾಗಿ ದೇವಸ್ಥಾನ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ಇದು ಮೇಲ್ಗಡೆ ಇದೆ, ಬೆಟ್ಟದ ಮೇಲೆ. ಇದು ಪೂರ್ತಿ ಎತ್ತರ ತುತ್ತ ತುದಿ ಭಾಗ ಇದು. ಅದ್ರ ಮೇಲ್ಗಡೆ ದೇವಸ್ಥಾನ ಇದೆ ನೋಡಿ, ಪುಟ್ಟದಾದ ದೇವಸ್ಥಾನ ನೋಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿ ರುದ್ರ ರಮಣೀಯವಾದಂಥ ಒಂದು ಅರಣ್ಯದ ಸಂಪತ್ತಿದೆ ನೋಡಿ ಸ್ನೇಹಿತರೆ. ಹಾಗೆ ಮುಂದೆ ಬಂದರೆ ಆ ಕಣ್ಣಳತೆ ದೂರದಲ್ಲಿ ನಮಗೆ ಕುಣಿಗಲ್ ನಗರ ಕಾಣಿಸ್ತದೆ ನೋಡಿ. ನೋಡಿದ್ರಲ್ಲ, ಸುತ್ತಮುತ್ತ ಒಂದು ಹಸಿರು ಹಸಿರು ಅನ್ನೋದು ನಮ್ಮ ಕಣ್ಣು ತುಂಬ ತುಂಬಿಕೊಳ್ಳುತ್ತೆ ನೋಡಿದ್ರಲ್ಲ. ಓಕೆ, ನಾವೀಗ ಒಳಗಡೆ ದೇವಸ್ಥಾನ ದರ್ಶನ, ದೇವರ ದರ್ಶನ ಮಾಡೋಣ ಬನ್ನಿ ಸ್ನೇಹಿತರೆ. ಮುಂದಿನ ಒಂದು ಪರಿಚಯ ಮಾಡಿಕೊಡ್ತೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ರಶ್ ಇದೆ, ಏನು ಮಾಡೋಕ್ಕಾಗಲ್ಲ. ನಾವು ಸಹ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಸುತ್ತ ದಾರಗಳು ಸಹ ಕಟ್ಟಿದ್ದಾರೆ, ಮೇಲ್ಮೇಲೆ ಬೀಳಬಾರ್ದು, ಒಬ್ರ ಮೇಲೆ ಒಬ್ರು ಬಂದು ಹೋಗ್ಬಾರ್ದು ಅಂತ. ಸೊ ಹಾಗಾಗಿ ನಾವು ಸರದಿ ಸಾಲಲ್ಲೇ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಮಗೆ ಮೊದಲನೇದಾಗಿ ಕಾಣತಕ್ಕಂಥ ಒಂದು ದೇವರು ಇದು. ದೇವಸ್ಥಾನದ ಒಳಭಾಗದಲ್ಲಿ ಒಂದು ದೇವರ ಮೂಲೆ ಅಂತಾರೆ. ಸೊ ಆ ಒಂದು ಮೂಲೆಯಲ್ಲಿ ಒಂದು ಕುಬೇರ ವರದ ಅಂತಿದೆ. ಸೊ ಅದಕ್ಕೆ ಮೊದಲು ಒಂದು ಪೂಜೆನ ಮಾಡ್ತಾರೆ, ನಮಸ್ಕಾರ ಮಾಡ್ಕೊಳ್ತಾರೆ. ಅದಾದ ನಂತರ ನೋಡಿ ಸ್ನೇಹಿತರೆ, ಇದು ಆ ಒಂದು ಮರ.
ಇಲ್ಲೂ ಸಹ ತುಂಬ ರಶ್ ಇದೆ, ಹೋಗೋದಕ್ಕೆ ಜಾಗನೇ ಬಿಡ್ತಾ ಇಲ್ಲ. ಯಾರೋ ನಿಂತಿದ್ದಾರೆ. ಓಕೆ, ಅವ್ರು ಹೋದ ನಂತರನೇ ಹೋಗೋಣ.
ಓಂ ಏವಂ ಗುಣ ವಿಜಯ ಭಗವಾನ್ ವೆಂಕಟರೂಪಂ ಶ್ರೀಮನ್ನಾರಾಯಣ ಗೋತ್ರೋದ್ಭವಸ್ಯ ವಿಷ್ಣು ಗೋತ್ರೋದ್ಭವಸ್ಯ
ಅರ್ಚಕರು ಒಳಗಡೆ ಪೂಜೆ ಮಾಡ್ತಾ ಇದ್ದಾರೆ.
ಮಂಜುನಾಥ್ ನಾಮಧೇಯಸ್ಯ ಪ್ರತಾಪ್ ನಾಮ್ಯ ನರಸಮ್ಮ ನಾಮ್ಯ ಪೂಜಾ ನಾಮ್ಯ ಪುನೀತ್ ನಾಮಧೇಯಸ್ಯ ಸಾನ್ವಿ ನಾಮ್ಯ ಹರ್ಷಿತ್ ಗೌಡ ನಾಮ್ಯ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ದೇವ್ರ ದರ್ಶನ ಮಾಡಿ.
ಯಂತ್ರ ಏನಾದ್ರು ಬೇಕಾ? ಯಂತ್ರ ತಾಯ್ತಾ?
ರಂಗಾಧರ ಲತಾನಮ್ಯ ಜಯನಿನಮ್ಯ ಶ್ರೇಯಸ್ಗೌಡನಂ ಕುಟುಂಬಾನಾಂ ಶ್ರೀಮಾಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ.
ಏನು ನಾವು ಮುಂದೆ ಹೋಗೋಣ ಅಂತಂದರೆ ಇವ್ರು ಯಾರೋ ಮುಂದೆ ಬರ್ತಾ ಇದ್ದಾರೆ.
ಬನ್ನಿ ಬನ್ನಿ ಎಲ್ಲ.
ಪರವಾಗಿಲ್ಲ, ನಾವು ಕೂಡ ದರ್ಶನ ಮಾಡ್ತೀವಿ.
ಸೋಮ ಸೋಮವಾರ ಬರ್ತಾರಾ? ಯಾವ ವಾರ ಬರೋದು?
ಇದು ಕಂಬ ಸ್ನೇಹಿತರೆ, ದೇವಸ್ಥಾನದ ಹೊರಭಾಗ. ಹಾಗೆ ಮುಂದೆ ಬರ್ತಾ ತುಂಬ ಅಂಗಡಿಗಳಿದೆ. ಸೊ ನಾನು ನಿಮ್ಗೊಂದು ವಿಷಯ ಹೇಳಲಿಲ್ಲ, ಅಲ್ಲಿ ದೇವಸ್ಥಾನದ ಒಂದು ದೇವರ ಒಂದು ಇದನ್ನ ವಿಡಿಯೋ ಮಾಡೋಕೆ ಬಿಡಲಿಲ್ಲ. ಸೊ ಅದಕ್ಕೆ ನೋಡಿ, ಈ ಪಕ್ಕದಲ್ಲಿ ಮಕ್ಕಳ ಆಟಿಕೆಗಳನ್ನ ಇಟ್ಟಿದ್ದಾರೆ.